ನೋಡಿ, ಉಜಿರೆಯವರಾಗಿ ನಮ್ಗೆ ಇದರ ಬಗ್ಗೆ ಇನ್ಫಾರ್ಮೇಶನ್ ಇಲ್ಲ. ಸಡನ್ ಯಾರಿಗೆ ಗೊತ್ತಿಲ್ಲ ಇದು.
ನಮ್ಮ ಸಂಪ್ರದಾಯ ಅಲ್ಲ ಹಿಂದುತ್ವ, ಬೇರೆ ಮಾಡಬೇಡಿ.
ಅದೇ ಓಷನ್ ಪಾರ್ಲಲ್ಲಿ ಮತ್ತೊಂದು ಸರ್ಪ್ರೈಸ್ ಕಾದಿದೆ.
ಕೈಕೋರು ಚೇತು.
ಜಗ್ಗಣ್ಣ ತಿಂದದ ಬೇಗ ಫಸ್ಟ್ ಬರ್ತೀನಿ ನಾನು. ಬಡ ಉಂಟು. ಮಧ್ಯಾಹ್ನದ ಸಮಯ ಒಂದು ಮುಕ್ಕಾಲಾಗ್ತಾ ಬಂತು. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ನಿನ್ನೆ ನಮ್ಮ ಕಿರಣ್ ಚಂದ್ರ ಪುಷ್ಪಗಿರಿ ಅವರ ಹುಟ್ಟುಹಬ್ಬ. ಹಾಗಾಗಿ ಇವತ್ತು ಸೆಲೆಬ್ರೇಷನ್ ಮಾಡ್ಬೇಕಂತೇಳಿ ಬೆಂಗಳೂರಿನವರು ಬಂದಿದ್ದಾರೆ. ಸೆಲೆಬ್ರೇಷನ್ ಅಂತ ಹೇಳಿದ್ರೆ ಒಂದು ನಾಲ್ಕೈದು ಆಶ್ರಮಕ್ಕೆ ಮಧ್ಯಾಹ್ನ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಫಸ್ಟಿಗೆ ಉಜಿರೆಯ ಸಾನ್ನಿಧ್ಯಕ್ಕೆ ಬಂದಿದ್ದೇವೆ. ಈಗ ಹೋಗ್ತಾ ಇದ್ದೇವೆ ಒಳಗಡೆ. ಟ್ರೈನಿಂಗ್ ಸೆಂಟರಲ್ಲಿ ಫುಲ್ಲು ಕಲಿಸ್ತಾರೆ ಸ್ಕಿಲ್ ಅವರಿಗೆ. ಅದು ಮಕ್ಕಳೇ ಮಾಡಿದ್ದು ಕರಕುಶಲ ವಸ್ತು ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಬ್ಯಾಗ್ ಉಂಟು, ಮತ್ತೆ ಯಕ್ಷಗಾನದ ಮೂಮೆಂಟ್ ಉಂಟು. ಉಜಿರೆಯ ಸಾನ್ನಿಧ್ಯದಲ್ಲಿದ್ದೇವೆ. ನಮ್ಮೊಟ್ಟಿಗೆ ಮಲ್ಲಿಕಾ ಮೇಡಮ್ ಅವರಿದ್ದಾರೆ, ಇಲ್ಲಿ ಇನ್ಚಾರ್ಜ್. ಇಲ್ಲಿಯ ಕೆಲವು ಮಾಹಿತಿಯನ್ನು ನಮಗೆ ಕೊಡ್ತಾರೆ. ಹೇಳಿ ಮೇಡಮ್, ಎಷ್ಟು ವರ್ಷದಿಂದ ಇದು ಕೇಂದ್ರ ನಡೀತಾ ಉಂಟು?
ಇದು ಎರಡು ಸಾವಿರದ ಹತ್ತೊಂಬತ್ತು ಜನವರಿ ತಿಂಗಳಿಂದ ಈ ಸಂಸ್ಥೆ ಆರು ವರ್ಷ.
ಆರು ವರ್ಷ ಆಯಿತು. ಆರು ವರ್ಷ ಆಯಿತು. ಇದು ವಿಶೇಷವಾಗಿ ಯಾರಿಗೋಸ್ಕರ ಮಾಡಿದ್ದು ಇದನ್ನು?
ಎಂಡೋ ಸಂತ್ರಸ್ತರಿಗಾಗಿ.
ಎಂಡೋ ಸಂಸ್ಥೆಗೆ. ಇದು ಫುಲ್ ಡೇ ಇಲ್ಲಿ ರೆಸಿಡೆನ್ಷಿಯಲ್ ಟೈಪ್ ಅಥವಾ ಹೋಗಿ ಬರ್ತಾರೆ ಮಕ್ಕಳು?
ರೆಸಿಡೆನ್ಷಿಯಲ್ ಅಲ್ಲ, ಡೇ ಕೇರ್ ಸೆಂಟರ್ ಅಷ್ಟೇ.
ಹಾಂ ಹಾಂ
ಅವರು ಬೆಳಿಗ್ಗೆ ಬಂದು ಸಂಜೆ ಕರ್ಕೊಂಡು ಹೋಗ್ತಾರೆ ಮಕ್ಕಳನ್ನು.
ಹಾಂ ಹಾಂ ಏನೆಲ್ಲ ತರಬೇತಿ ಕೊಡ್ತಿದ್ರಿ ನೀವು? ಹಾಂ, ಓಕೆ.
ಫಿಸಿಯೋಥೆರಪಿ, ವಾಕ್ ತರಬೇತಿ, ಮತ್ತೆ ಕರಕುಶಲ ವಸ್ತುಗಳ ತಯಾರಿಕೆಯ ತರಬೇತಿ.
ಹ್ಞೂ ಹ್ಞೂ ಹೌದು, ಜಾತ್ರೆಯಲ್ಲೆಲ್ಲ ಸ್ಟಾಲ್ ಹಾಕಿದ್ರಿ, ಅದು ನಿಮ್ಮದೇ?
ಹೌದು ಹೌದು.
ಹಾಂ, ಇವರು ಟ್ರೈನ್ ಮಾಡಿದ್ದು?
ಅಂದ್ರೆ ಜಾತ್ರೆಯ ಟೈಮಲ್ಲಿ ನಮಗೆ ಫ್ರೀ ಸ್ಟಾಲ್ ಕೊಡ್ತಾರೆ, ಅದಕ್ಕೆ ಏನಾದರೂ ಏನು ಬಾಡಿಗೆ ಏನು ತಗೊಳ್ಳುದಿಲ್ಲ ಇಲ್ಲಿ ಜನಾರ್ದನ.
ಹಾಂ, ಓಕೆ ಹಾಂ ಓಕೆ ಓಕೆ. ನೋಡಿ, ಉಜಿರೆಯವರಾಗಿ ನಮಗೆ ಇದರ ಬಗ್ಗೆ ಇನ್ಫಾರ್ಮೇಶನ್ ಇಲ್ಲ. ಎಲ್ರಿಗೂ ತಿಳಿಲಿ ಅಂತೇಳಿ ನಾವೊಂದು ವಿಡಿಯೋ ಮಾಡ್ತಿದ್ದೇವೆ.
ಹಾ,
ಯಾಕಂತ ಹೇಳಿದ್ರೆ ನೋಡಿ, ಇವತ್ತು ಕಿರಣ್ ಚಂದ್ರ ಪುಷ್ಪಗಿರಿ ಅವರು ಧಾರ್ಮಿಕ ಮುಖಂಡರು ಬೆಳ್ತಂಗಡಿ ತಾಲೂಕಿನಾದ್ಯಂತ ಎಲ್ಲ ಕಡೆಯಲ್ಲಿ ಇವತ್ತು ನಿನ್ನೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಒಂದು ಎಂಥದ್ದು ಮಧ್ಯಾಹ್ನದ ಒಂದು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಉಜಿರೆ ಸಾನ್ನಿಧ್ಯದಲ್ಲಿ ಕೂಡ ಮಾಡಿದ್ದಾರೆ. ಆದಷ್ಟು ಜನ ಇಲ್ಲಿ ಬಂದು ಒಂದು ಅಂಥದ್ದೊಂದು ಮಾಡಬೇಕು. ಅಂದ್ರೆ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲೆಲ್ಲ ಹೋಗಿ ಎಲ್ಲ ಮಾಡ್ತಾರೆ, ಎಷ್ಟೆಷ್ಟು ಖರ್ಚು ಮಾಡಿ ಇಲ್ಲಿ ಬಂದು ಮಾಡ್ಬೇಕಂತೇಳಿ ನಾವು ಪ್ರಾರ್ಥನೆ ಮಾಡ್ತೇವೆ. ಯಾಕಂತ ಹೇಳಿದ್ರೆ ಇಲ್ಲಿ ಮಕ್ಕಳನ್ನೆಲ್ಲ ಮತ್ತೆ ತೋರಿಸ್ತೇವೆ ನಾವು, ನಿಮ್ಗೆ ನೋಡೋ ಗೊತ್ತಾಗ್ತದೆ ಯಾಕೆ ನಾವು ಈ ತರ ಹೇಳ್ತಿದ್ದೇವೆ ಅಂತೇಳಿ. ಆದಷ್ಟು ಇವರಿಗೆ ಸಪೋರ್ಟ್ ಮಾಡಿ. ಯಾಕಂತ ಹೇಳಿದ್ರೆ ಒಂದು ಸ್ವಾವಲಂಬಿ ಬದುಕಿಗೆ ಇವರು ಮಾರ್ಗದರ್ಶನ ಕೊಡ್ತಿದ್ದಾರೆ ಮಕ್ಕಳಿಗೆ, ಅಲ್ಲ ಮೇಡಮ್?
ಹೌದು.
ಎಸ್, ಧನ್ಯವಾದಗಳು. ನೋಡಿ, ಸ್ಪೀಚ್ ಥೆರಪಿ ಅಂತೇಳಿ, ವಾಕ್ ಥೆರಪಿ ಅಂತ ಒಂದು ಸೆಕ್ಷನ್ ನೋಡ್ಬೋದು.
ಸೆಕ್ಷನ್ ಹದಿನೈದು ವರ್ಷಕ್ಕಿಂತ ಮೇಲ್ಪಟ್ಟ ಮಕ್ಕಳಿಗೆ ವೃತ್ತಿ ವೃತ್ತಿ ತರಬೇತಿ ಶಿಕ್ಷಣ ಈ ಥರ ಇದು ಮಾಡೋದು, ವಾಲ್ ಹ್ಯಾಂಗಿಂಗ್ ಮಾಡೋದು, ಟೊಪ್ಪಿ ಮಾಡೋದು, ಮತ್ತೆ ಪೇಪರ್ ಕವರ್ ಮಾಡೋದು, ಅದೆಲ್ಲ ಮಾಡೋದು.
ಬಾಯ್ಸ್ ಸೆಕ್ಷನ್ ನೋಡ್ಬೋದು. ಹ್ಮ್. ಎಷ್ಟು ಒಳ್ಳೊಳ್ಳೆದೆಲ್ಲ ಬ್ಯಾಗ್ಸ್ ಮಾಡಿದ್ದಾರೆ ನೋಡ್ಬೋದು. ನೆಟ್
ಅದೇ.
ಅದು ಪೇಪರಲ್ಲಿ ಕಾಟನ್.
ಲೈವ್ ಆಗಿ ಮಾಡ್ತಿದ್ದಾರೆ ನೋಡ್ಬೋದು.
ಅದು ಪೇಪರ್ ಕವರ್ ಮಾಡ್ತಾರೆ, ಮೆಡಿಕಲ್ಗೆಲ್ಲ ತಗೊಂಡು. ಇದು ಕ್ಲಾಸ್ ನಾವು ಏಜ್ ವೈಸ್ ಡಿವೈಡ್ ಮಾಡಿದ್ದೇವೆ.
ಓಕೆ, ಅದನ್ನು ಎಷ್ಟು ಜನ?
ಅಂದ್ರೆ ಕ್ಲಾಸ್ ವೈಸ್ ಡಿವೈಡ್ ಮಾಡಿದಲ್ಲ, ಇಲ್ಲಿ ಕೆಲವು ಬರೆಯು ಬರೆಯುವುದು ಅದೆಲ್ಲ ಕಲಿಸ್ತಾರೆ.
ಪ್ರೈಮರಿ.
ಆ ಥರ ಬೀಡ್ಸ್ ಮಾಡೋದು ಆಕ್ಟಿವಿಟೀಸ್.
ಎಷ್ಟು ಜನ ಇದ್ದಾರೆ ಮೇಡಮ್ ಒಟ್ಟಿಗೆ?
ನಲ್ವತ್ತೆರಡು.
ನಲವತ್ತೆರಡು.
ಹಾಂ, ಇವತ್ತು ಜನ ಕಮ್ಮಿ, ಮೂವತ್ತ್ಮೂರು ಜನ. ಇದು ಚಿಕ್ಕ ಮಕ್ಕಳ ಕ್ಲಾಸ್ ರೂಮ್, ಆರರಿಂದ ಹತ್ತು ವರ್ಷದ ಒಳಗಿನ.
ನಮಸ್ತೆ.
ಹಾಂ, ರಡ್ಡ್ ಜನ ಅಲ್ಲಿ ಉಂಟು ಇದೆ.
ನಮಸ್ತೆ.
ವಾವ್, ಒಂದು ಗರ್ಲ್ಸ್ ಸೆಕ್ಷನ್.
ಎಷ್ಟು?
ಇದು ವೈರ್ ಬ್ಯಾಗ್ ರೆಡಿ ಮಾಡ್ತದಿಲ್ಲ, ಅಲ್ಲಿ ಎದುರು ಡಿಸ್ಪೋಸ್ ಮಾಡ್ತಾರೆ.
ಹಾಂ ಹಾಂ ಹಾಂ.
ಬೊಕ ಮೊಮೆಂಟೋ ಪ್ರಿಪರೇಷನ್, ಅಲ್ಲೊಂದು ಮೊಮೆಂಟೋ ಉಂಟು ಅದು ಕೊಡಬೇಕು. Welcome ಪನೋಡು ಪೂಜೆ ಇತ್ತಲ್ಲ.
ಅವರಿಗೆ ಎಷ್ಟು ವರ್ಷ ಅವರು ಸಣ್ಣ ಮಕ್ಕಳಿಗೆ?
ಸಣ್ಣ ಮಕ್ಕಳಿಗೆ ಹತ್ತು, ಒಬ್ಬಳಿಗೆ ಎಂಟು,
ಹತ್ತು. ಹ್ಞೂ. ಇವರು
ಇವರಿಗೆ ಏತು ಇಪ್ಪತ್ತ ಇಪ್ಪತ್ತೈದು.
ಇಪ್ಪತ್ತೈದು.
ಅವರು ಎಷ್ಟು ಟೈಮ್ ಆಯಿತು ಇಲ್ಲಿ ಸೇರಿ?
ಆರು ಆರು ವರ್ಷ ಸ್ಟಾರ್ಟಿಂಗ್ ಇಂದಲೇ ಇದ್ದಾರೆ.
ಆರು ವರ್ಷ ಸ್ಟಾರ್ಟಿಂಗ್.
ಇದು ಡಮ್ಮಿ ಶಾಪ್, ಮಕ್ಕಳಿಗೆ ಮನಿ ಕಾನ್ಸೆಪ್ಟ್ ಎಲ್ಲ ಗೊತ್ತಾಗಬೇಕು ಅಂತ ಮಕ್ಕಳು ಪೇಸ್ಟ್ ಅದೆಲ್ಲ ಇದರಲ್ಲಿ ಏನಿಲ್ಲ ಪ್ಯಾಕೆಟಲ್ಲಿ, ಅವರು ಶಾಪಿಗೆ ಹೋಗಿ ತಕೊಂಡು ಟೀಚರ್ ಆ ಕಡೆ ನಿಂತಿರ್ತಾರೆ, ಮಕ್ಕಳು ಈ ಸೈಡಲ್ಲಿ ನಿಂತಿರ್ತಾರೆ, ಅವರು ಆ್ಯಕ್ಟ್ ಮಾಡ್ತಾರೆ ಹೀಗೆ ಅಂಗಡಿಯಿಂದ ದುಡ್ಡು ಕೊಡುದು, ರಿಟರ್ನ್ ಚೇಂಜ್ ಕೊಡುದು ಅದೆಲ್ಲ.
ಹ್ಞೂ ಹ್ಞೂ
ಹಾಲ್ ಮತ್ತೊಂದು ಅಲ್ಲೇ ಫಂಕ್ಷನ್ ಆಗುವ ಹಾಲ್ ಸಹ, ಮತ್ತೆ ಡೈನಿಂಗ್ ಮಕ್ಕಳು.
ಹಾಂ. ಹಾಂ.
ಇದೆಲ್ಲ ಮಕ್ಕಳಿಗೆ ಡೈಲಿ ಕೊಡುವ ಇದು ಬ್ಯಾಲೆನ್ಸ್ಡ್ ಡಯಟ್, ಆ ಥರ ಎಲ್ಲ ಫುಡ್ಡು.
ಹಾಂ ಹಾಂ ನಮಸ್ತೆ. ಅವರಿಗೆ ಡೈಲಿ ಬ್ಯಾಲೆನ್ಸ್ಡ್ ಆಗಿ ಇರ್ತದೆ ಅಲ್ಲ?
ಹಾಂ, ಹೌದು. ಇದು ನಮ್ಮ ಉಜಿರೆ ಗ್ರಾಮ ಪಂಚಾಯಿತಿಯ ಅನುದಾನದಲ್ಲಿ ಒಂದೂವರೆ ಲಕ್ಷ ಅನುದಾನದಲ್ಲಿ ಮಾಡಿದ ಗಾರ್ಡನ್.
ನಿಮ್ಮ ಹೆಸರು ಮೇಡಮ್?
ಮಲ್ಲಿಕಾ, ಎಂಡೋಸಲ್ಫಾನ್ ಸೆಂಟರ್ನ ಇಲ್ಲಿದ್ದು ಇನ್ಚಾರ್ಜ್.
ಹಾಂ, ಸರಿ.
ಟೀಮ್ ಪುಷ್ಪಗಿರಿ ಅವರು ಒಳ್ಳೆ ಗೊನೆ ತಂದಿದ್ದಾರೆ, ಮತ್ತೆ ಬಿಸ್ಕೆಟ್ಸ್ ಎಲ್ಲ ಕೊಡ್ಲಿಕ್ಕೆ. ಅಲ್ಪದಾಶ್ರಮ ಕೊಡುವ.
ಜೀವನದ ಕಾಲಘಟ್ಟದಲ್ಲಿ ಆರೋಗ್ಯಕ್ಕಿಂತ ಭಾಗ್ಯ ಯಾವುದೂ ಇಲ್ಲ. ಹಾಗಾಗಿ ನಿಮ್ಮ ಮನ ಮನಸ್ಸಿನಲ್ಲಿ ಅಥವಾ ನಿಮ್ಮ ಮುಖದಲ್ಲಿರುವ ಮುಗ್ಧತೆಯೇ ನಮಗೆ ಆಶೀರ್ವಾದ. ಹಾಗಾಗಿ ಮಾತಾಡಲಿಕ್ಕೆ ಶಬ್ದಗಳೇ ಬರುವುದಿಲ್ಲ, ಯಾಕಂದ್ರೆ ಕಷ್ಟ ಕಾರ್ಪಣ್ಯಗಳ ನಡುವೆ ನಿಮ್ಮನ್ನೆಲ್ಲ ಸಲಹುತ್ತಿರುವಂತಹ ಇಲ್ಲಿರುವಂತಹ ಎಲ್ರಿಗೂ ಹಾಗೂ ನಿಮಗೂ ಕೂಡ ಇಷ್ಟನ್ನು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಆ ದೇವರು ಇರುವಷ್ಟು ದಿನ ನಿಮಗೆ ಆರೋಗ್ಯವನ್ನು ಕೊಡಲಿ. ನಿಮ್ಮ ಆರೋಗ್ಯದಲ್ಲಿ ನೀವು ಪ್ರತಿನಿತ್ಯ ಚೈತನ್ಯ ಅಥವಾ ಒಳ್ಳೇದಾಗ್ತಾ ಬರಲಿ, ನಿಮಗೆ ಅಭಿವೃದ್ಧಿ ಆಗ್ತಾ ಬರಲಿ. ಯಾಕಂದ್ರೆ ನಿಮ್ಮನ್ನು ನೋಡ್ತಾ ಇದ್ರೆ ನಿಮ್ಮಲ್ಲಿ ಮುಗ್ಧತೆ ಜಾಸ್ತಿ ಇದೆ. ಯಾವುದೋ ಒಂದು ಕಾಲಘಟ್ಟದಲ್ಲಿ ಆಗಬಾರದಂತಹ ಆರೋಗ್ಯದ ಏರುಪೇರು ನಿಮಗಾಗಿದೆ. ಅದು ಖಂಡಿತವಾಗಿಯೂ ನಿಮ್ಮ ದೌರ್ಬಲ್ಯ ಅಲ್ಲ, ಅದು ಅದು ನಿಮಗೊಂದು ಒಳ್ಳೇದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನನ್ನ ಜನ್ಮದಿನದ ಪರ್ವಕಾಲದಲ್ಲಿ ನನ್ನನ್ನು ಕರೆದು ಇಷ್ಟು ಮುಗ್ಧತೆ, ಸರಳತೆ ಮತ್ತು ಸಜ್ಜನಿಕೆಯಿಂದ ನನ್ನ ಆದರ ಆದರಾತಿಥ್ಯ ಮಾಡಿದಂತಹ ನಿಮ್ಮೆಲ್ಲರ ಪಾದ ಕಮಲಕ್ಕೆ ನನ್ನ ಸಾಷ್ಟಾಂಗ ಪ್ರಣಾಮಗಳು. ಇಲ್ಲಿ ಇರುವಂತಹ ನಿಮ್ಮ ಸೇವೆಯನ್ನು ಮಾಡುತ್ತಿರುವಂತಹ ಎಲ್ಲ ಸಾಕ್ಷಾತ್ಕಾರ ಬಾಳೆಂಬುದು ಮರೆಯದ ಮಮಕಾರ. ಹಾಗಾಗಿ ನಿಮ್ಮನ್ನು ಇವತ್ತು ಬೆರೆಯುವಂತಹ ನನ್ನ ಭಾಗ್ಯವೇ ಜೀವನದ ನಿತ್ಯ ಸತ್ಯ ಸುಂದರ. ಈ ಮಂದಿರದ ಒಳಗೆ ನೀವೆಲ್ಲ ಒಳ್ಳೆಯ ರೀತಿಯಲ್ಲಿ ಇನ್ನಷ್ಟು ದಿನದಿಂದ ದಿನಕ್ಕೆ ನಿಮ್ಮ ಆರೋಗ್ಯದಲ್ಲಿ ಅಭಿವೃದ್ಧಿ ಆಗಲಿ ಅಂತ ನನ್ನ ಹಾರೈಕೆ. ಎಲ್ರಿಗೂ ನಮಸ್ಕಾರ, ನಮಸ್ತೆ.
ಚೇತು ನಮಸ್ತೆ ಮಂತನತ ಕೈಕೋರು ಚೇತು.
ಇಡೀ ದಿನ ಅದು ಮಾಡುವ ಆಯ್ತಾ? ಇಡೀ ದಿನ ಅದು ಅದೊಂದು.
ಬಾಳೆಹಣ್ಣು ಬಿಟ್ಟಿ. ಎಸ್, ಅಂಬಡ ಅಂಬಡ ಅಂತವಾ. ಇಂದು ಇಂದು ದಾದಾ ಕೊರವಾ. ಅಮ್ಮನ ಹತ್ರ ಕೊಡು, ಬ್ಯಾಗಲ್ಲಿ ಹಾಕು.
ಅಭಿಲಾಷ್ ಅವರು ಇಲ್ಲಿ ಫಿಸಿಯೋಥೆರಪಿ ಎಲ್ಲ ಕಲಿಸೋದು ಇವರೇ. ಆ, ಒಳ್ಳೆಯ ಒಂದು ಟೀಚ್ ಮಾಡ್ತಾರೆ ಮಕ್ಕಳಿಗೆ. ಇದೇ ರೀತಿ ನಿಮ್ಮ ಸೇವೆ ಮುಂದುವರಿಸಿ. ಧನ್ಯವಾದಗಳು.
ಸರ್ಕೊರು ಅಂಚಿ ತೆಲಿಪೊಡು, ಸ್ಮೈಲ್ ಸ್ಮೈಲ್.
ಇದೆಷ್ಟು
ನೋಡಿ, ಮಕ್ಕಳು ಮಾಡಿದ ಕೆಲವು ವಸ್ತುಗಳನ್ನು ನಮ್ಮ ಕಿರಣ್ ಅಣ್ಣನವರು ಪರ್ಚೇಸ್ ಮಾಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಅವರಿಗೆ ಫುಲ್ ಸಪೋರ್ಟ್ ಮಾಡ್ಲಿಕ್ಕೋಸ್ಕರ. ಹೌದು.
ಯಾಕೆ ಕೊಡಿ. ನಮ್ಮಲ್ಲಿ ಈಗ ಎರಡು ಹೊಸ ನವ ಮಕ್ಕಳು ಜನ್ಮ ಆಗ್ಲಿಕ್ಕೆ ಉಂಟು. ಒಂದು ರಾಜೇಶ್ ಅಣ್ಣನಿಗೆ ಮತ್ತು ಭರತಣ್ಣನಿಗೆ. ಎಲ್ಲಿದ್ದಾರೆ ಭರತಣ್ಣ? ಹಾ, ಇಲ್ಲಿದ್ದಾರಲ್ಲ. ಇನ್ನೊಂದು ಕೊಡಿ ಅಕ್ಕ. ರಾಜೇಶ್ ಅಣ್ಣ ಎಲ್ಲಿದ್ದಾರೆ? ಒಂದು ಹೆಣ್ಣಾಗಲಿ ಗಂಡಾಗಲಿ. ಇದು ಮಗುವಿಗೆ ಗಿಫ್ಟ್, ಮಗು ಐಟಮ್ ಅಂತ ರಾಜೇಶ್ನಲ್ಲಿ. ಹಾ, ಇದು ನಿಮಗೆ ಗಿಫ್ಟ್. ಇನ್ಯಾರಿಗೆ ಇನ್ನು ನಿಮಗೆ? ಆ ಲಾವಲ್ ಇದ್ದಾರೆ. ನಾಲ್ಕು ಐವತ್ತು ಒಂಬತ್ತು. Thank you. ಚಿಲ್ಲರೆ ಬೇಡ ಅದು. ಅದು ಮಕ್ಕಳಿಗೆ ಚಾಕ್ಲೇಟ್ ತಂದು ಕೊಡಿ ನಾಳೆ. ದಾದ ಬುಧಾರ.
ನಮ್ಮೊಟ್ಟಿಗೆ ಪ್ರವೀಣ್ ಅವರು ಕೂಡ ಇದ್ದಾರೆ. ಈಗ ನಾವು ಬ್ಲೈಂಡ್ ಸ್ಟೂಡೆಂಟ್ ಇರುವ ಅಂತೇಳಿ ದಯಾ ಅಂತೇಳಿ ಒಂದು ಸಂಸ್ಥೆಗೆ ಹೋಗ್ತಾ ಇದ್ದೇವೆ, ಕೊಯ್ಯೂರು ಕ್ರಾಸ್ ಹತ್ರ. ಹೌದು, ಅಲ್ಲಿ ಸಾಧಾರಣ ನೂರೈವತ್ತು ಜನ ಮಕ್ಕಳಿದ್ದಾರೆ. ಆಲ್ರೆಡಿ ಅವ್ರದ್ದು ಊಟ ಎಲ್ಲ ಆಗಿದೆ, ಟೈಮ್ ಆಯ್ತು, ಮೂರು ಗಂಟೆ ಕಳೀತು. ಆದ್ರೆ ನಮ್ಮ ಕಿರಣ್ ಸರ್ ಬರುವಾಗ ಆ, ನಿಮ್ಗೆ ಗೊತ್ತಿದ್ದ ಹಾಗೆ ತುಂಬಾ ಕಡೆ ಬ್ರೇಕ್ ಇರ್ತದೆ. ಹಾಗಾಗಿ ಈಗ ಹೋಗ್ತಾ ಇದ್ದೇವೆ ಅಲ್ಲಿಗೆ. ಕೊಯ್ಯೂರು ಕ್ರಾಸಿನ ದಯಾ ಸ್ಪೆಷಲ್ ಸ್ಕೂಲ್.
ಹಾಂ ಹಾಂ.
ಜೋಕು ಸುಮಾರು
ಹಾ, ನೂರು ಮೂವತ್ತು.
ಬಡವರ ಬಂಧು ಎಂದೇ ಖ್ಯಾತಿ ಪಡೆದಿರುವಂತಹ ಶ್ರೀಮಾನ್ ಕಿರಣ್ ಚಂದ್ರ ಸರ್ ಪುಷ್ಪಗಿರಿ ಇವರಿಗೆ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಮುದ್ದು ಮಕ್ಕಳ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಇವರಿಗೆ.
ವಿಕಲಚೇತನ ಮಕ್ಕಳ ಈ ಶಾಲೆ ನಮ್ಮ ಬೆಳ್ತಂಗಡಿ ಹೃದಯ ಭಾಗದಲ್ಲಿದೆ. ನಿಮ್ಮನ್ನ ನೋಡುವಾಗ ನಿಮ್ಮ ಮನಸ್ಸಿನಲ್ಲಿ ಮುಗ್ಧತೆ, ನಿಮ್ಮಲ್ಲಿರುವಂತಹ ನಗು ಡೆವಲಪ್ಮೆಂಟ್ ಆಗ್ತದೆ.
ಓಷನ್ ಪರ್ಲಲ್ಲಿ ಮತ್ತೊಂದು ಸರ್ಪ್ರೈಸ್ ಕಾದಿದೆ. ಕೇಕ್ ರೆಡಿ ಮಾಡಿದ್ದಾರೆ, ಬರ್ತ್ಡೇಗೋಸ್ಕರ ಕೇಕ್ ರೆಡಿ ಮಾಡಿದ್ದಾರೆ.
ಅದೇ ಉದಾಹರಣೆ ಇಂಚಿನ ಒಂದು ಕೂಡ ಬರದನ ಕಾರ್ತಿಕ್ ಫೋನ್ ಮಾಡಿದ್ರು ಹಣತೆ ಅಲ್ವಾ,
ಇವತ್ತು ಸರ್ಪ್ರೈಸ್, ಕಿರಣ್ ಸರ್ ಬರ್ತ್ಡೇಗೆ ಸರ್ಪ್ರೈಸ್ ಕೇಕ್.
ಬೇಜಾರಿಲ್ಲಲ್ಲ? ನಮ್ಮ ನಮ್ಮ ಸಂಪ್ರದಾಯ ಅಲ್ಲ ಹಿಂದುತ್ವ, ಬೇಜಾರು ಮಾಡಬೇಡಿ.
ಅದೇ ರೀತಿ
Thank you madam, thank for love and affection
Unaccepted.
with no words, speechless.
Birthday celebration ತುಂಬ ಕಡೆ ಆಯ್ತು ಇವತ್ತು. ಅದೇ ರೀತಿ ನಮ್ಮ ಟೀಮ್ ಪುಷ್ಪಗಿರಿ ಅವರು ಓಷನ್ ಪರ್ಲ್ ಒಂದು ಸರ್ಪ್ರೈಸ್ ಮಾಡಿದ್ದಾರೆ. ಸಡನ್, ಯಾರಿಗೆ ಗೊತ್ತಿಲ್ಲ ಇದು.
ಹೌದು,
ದೊಡ್ಡ ಒಂದು ಗಿಫ್ಟ್ ಬಾಕ್ಸ್ ಕೂಡ ತಂದಿದ್ದಾರೆ. ಹಾಗೆ ನಮ್ಮ ಕಿರಣಣ್ಣನಿಗೆ ಒಂದು ದೊಡ್ಡ ಸರ್ಪ್ರೈಸ್ ಕೊಡ್ತಿದ್ದಾರೆ. ಓಷನ್ ಪಾರ್ಲರ್ ಸಿಬ್ಬಂದಿಯವರು ಒಂದು ಸರ್ಪ್ರೈಸ್ ಆಯಿತು, ಆಲ್ರೆಡಿ ಕೇಕ್ ಕಟ್ ಆಯಿತು.
ಹೌದು,
ಈಗ ಇನ್ನೊಂದು ಟೀಮ್ನವರೊಂದು ಕೊಡ್ತಿದ್ದಾರೆ. ಬನ್ನಿ. ಎಸ್,
ಸ್ವಲ್ಪ ಮೇಲೆ ಮಾತೇನಿಲ್ಲ ಜೊತೆಯಾಗಿ
ಬರ್ಡೇ ಪನ್ಪರ ಒಂಜಿ ಪದ್ಯ ಪನ್ಲೆ.
ಅದು ಪದ್ಯ ಉಂಟುವರ ಸುಗಮ ಸಂಗೀತ ರಜೆ ಅಲ್ಪೇರು.
ನಾವು ಐದು ಗಂಟೆ ಪಕ್ಕ ಏನಂತ ಕುತೂಹಲ ಉಂಟು, ಏನಾದರೂ ದೇವರದ್ದು ಇರ್ಬೋದು ಅಂತ ಹೇಳಿ.
ಅದೇ ಓ ಸ್ವಲ್ಪ ಮೇಲೆ ಮಾತೇನಿಲ್ಲ.
ಗ್ಲಾಸ್ ಗ್ಲಾಸ್ ಮೆಲ್ಲ.
Super.
Thanks for the wonderful gift. It's very meaningful.
Ready ಆಗಿದೆ.
Thank you. ಸ್ವಲ್ಪ ಮನಪೂರ್ವಕ ಎಲ್ಲರ ಪಾದ ಕಮಲಕ್ಕೆ ಹೃದಯ ಸ್ಪರ್ಶಿ ವಂದನೆಗಳು, ಅಭಿನಂದನೆಗಳು. ಬಲೆ.
ಬರ್ತ್ಡೇ ಸ್ಪೆಷಲ್ ಮಹೇಂದ್ರ ಸಮೂರು ಬರ್ತ್ಡೇ ಸ್ಪೆಷಲ್ ಕಾಂಪ್ಲಿಮೆಂಟ್ ಕ್ವಶನ್ ಪರ್ಲಲ್ಲಿ. ಎಸ್.
ಹೃದಯ ನನಗೆ ಧನ್ಯವಾದಗಳು.
ಹಾಂ, ಜಗ್ಗಣ್ಣ ತಿಂದದ ಅಂಡಿ ಅದು ಬೇಗ ಫಸ್ಟ್ ಬರ್ತೀನಿ ನಾನು.
ಎಂಜಿನೇ ಬೊರ್ಚಿ.
ಅವರೊಟ್ಟು.
ಪರಿಣಾಮ.